ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈಗಂತೂ ಹಸಿ ಬಟಾಣಿ ಸೀಸನ್ ಅದ್ರಿ. ನೀವು ಈ ಸೀಸನ್ದಲ್ಲಿ ಪಲ್ಯ ಮಾಡ್ಕೊಂಡಿರ್ತೀರಿ, ಪರಾಟ, ಏನೇನೋ ಬೇರೆ ಬೇರೆ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ನಾನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಮನೆಯಲ್ಲಿರುವ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ತುಂಬ ಈಸಿನೂ ಟೇಸ್ಟಿನೂ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಯಲ್ಲಿ ನಾನೀಗ ಒಂದು ಗ್ಲಾಸಾಗಷ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ ರೀ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ಇದನ್ನೀಗ ಹೈ ಫ್ಲೇಮ್ನಲ್ಲಿಟ್ಟನೆ ಐದು ನಿಮಿಷ ಕುದಿಸ್ಬಿಟ್ಟು ತೊಗೋತೀನಿ ರೀ. ಇವು ಅನ್ಕತಕ ಕುದಿಲಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒನ್ ಫೋರ್ತ್ ಕಪ್ ಆಗಷ್ಟೇ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನೀವು ತೆಳು ಅವಲಕ್ಕಿಯನ್ನಾದ್ರೂ ತೊಗೋಬೋದು. ಅವಲಕ್ಕಿಯಲ್ಲಿ ದೂಸಿರ್ತದೆ. ಈಗ ಈ ಅವಲಕ್ಕಿಯನ್ನು ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ನೀವು ದಪ್ಪ ಅವಲಕ್ಕಿ ಇಲ್ಲಾಂದ್ರೆ ತೆಳು ಅವಲಕ್ಕಿನಾದರೂ ತೊಗೋದ್ರಿ, ನಡೀತದೆ ನೋಡಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ನೀರನ್ನು ತೆಗೆದಿದ್ದೀನಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಅವಲಕ್ಕಿ ನೆನೆಲ್ಲದೆ ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಮೂರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ತುಂಬ ಖಾರ ಬೇಡ ಅಂದರೆ ಎರಡು ಮೆಣಸಿನ್ಕಾಯನ್ನೇ ಹಾಕಿರಿ. ಒಂದು ಸ್ಪೂನಾಗಷ್ಟೇ ಧನಿಯಾ ಅಥವಾ ಕೊತ್ತಂಬರಿ ಬೀಜವನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಸಿ ಶುಂಠಿ, ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ಸ್ಕಿಪ್ನು ಮಾಡ್ಬೋದು, ನಡೀತದೆ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ ನೋಡಿ. ಒಂದು ಎಂಟರಿಂದ ಹತ್ತು ಕಾಳಾಗಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಇದನ್ನು ನೀರು ಹಾಕ್ದೇನೆ ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿಬಿಟ್ಟು ತೊಗೋತೀನಿ ನೋಡಿ. ತುಂಬ ಫೈನ್ ಪೇಸ್ಟ್ ಥರ ಆಗ್ಬಾರ್ದು. ಇಲ್ಲ ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕೊಟ್ಬಿಟ್ಟು ತೊಗೋರಿ. ಈ ಕೊತ್ತಂಬರಿ ಬೀಜಲ್ಲೂ ಬೀಜ ಅದು ತಿನ್ನುವಂದು ಬಾಯಾಗ ಬರ್ಬೇಕು, ಆ ರೀತಿ ತರಿ ತರಿಯಾಗಿಯೇ ಗ್ರೈಂಡ್ ಆಗ್ಯದ ರೀ. ಈಗ ನೋಡಿರಿ, ಇದನ್ನು ಐದು ನಿಮಿಷ ಆಗ್ಯದ ರೀ. ಇವು ಹಸಿ ಬಟಾಣಿ ಏನಾಗಿರ್ತಾವೆ ರೀ, ಕುದ್ದು ಸಾಫ್ಟ್ ಆಗಿರ್ತಾವೆ ನೋಡಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಕರೆಕ್ಟಾಗಿ ಕುದ್ದವ್ರಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ಅವನ್ನ ತಗೋತೀನಿ ರೀ ನಾನು. ನೋಡಿ, ಇದನ್ನು ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಈಗ ಇದನ್ನು ಈ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಇದನ್ನೇನು ಮಾಡ್ಕೋತಿದ್ದೀನಿ ಈಗ ಮ್ಯಾಶ್ ಮಾಡ್ಕೋತೀನಿ ರೀ. ಇದನ್ನು ಮಿಕ್ಸಿಗೂ ಹಾಕೋಬೋದು, ಆದ್ರೆ ಮಿಕ್ಸಿಗೆ ಹಾಕೊಂಡ್ರು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕು ರೀ. ಮಿಕ್ಸಿಯಲ್ಲಿ ಏನಾಗ್ತದೆ, ಫೈನ್ ಪೇಸ್ಟ್ ಆದಂಗೆ ಆಗ್ಬಿಡ್ತದೆ, ಚೆನ್ನಾಗಿ ಹತ್ತಲ್ಲ. ಅದಕ್ಕಾಗಿಯೇ ನಾನು ಮ್ಯಾಶರ್ಲೇ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಫೈನ್ ಪೇಸ್ಟ್ ಥರ ಆಗಬಾರ್ದು, ಅದಕ್ಕೆ ಹೇಳಿನೇ ಮ್ಯಾಶರ್ಲೆ. ಇಲ್ಲ ನೀವು ಇದನ್ನು ಇಲ್ಲಂದ್ರೂ ಬಟ್ಲದಿರ್ತಾವಲ್ಲ, ಅದರಲ್ಲೇನು ಮ್ಯಾಶ್ ಮಾಡ್ಕೋಬೋದು ರೀ, ನಡೀತದೆ ನೋಡಿ. ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ನಾನು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಆ ಹಸಿ ಬಟಾಣಿ ದಪ್ಪ ದಪ್ಪ ಪೀಸುಗಳನ್ನು ಉಳಿಬೇಕ್ರಿ, ಆ ರೀತಿಯೇ ಅದಕ್ಕಾಗಿಯೇ ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಆ ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ದೀನಲ್ರಿ ಅದನ್ನು ಹಾಕ್ತಾಯಿದ್ದೀನಿ.
ಈಗ ಆ ಅವಲಕ್ಕಿಯನ್ನು ನೆನೆಸಿಟ್ಕೊಂಡಿದ್ದಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಫ್ಲೆಕ್ಸ್ ಏನಾದರೂ ಹಾಕಿರೂ ನಡೀತದೆ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲ ಇಲ್ಲಾಂದ್ರೆ ಆಮ್ಚೂರು ಪೌಡ್ರನ್ನಾದರೂ ಹಾಕ್ರಿ, ಇಲ್ಲಾಂದ್ರೆ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸನಾದರೂ ಹಾಕ್ರಿ, ನಡೀತದೆ. ಒಂದು ಚಿಟಿಕೆನೇ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕೀನಿ ರೀ. ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲ. ನೋಡಿ, ಇಲ್ಲಿ ನಾನು ಬೈಂಡಿಂಗ್ ಸಲುವಾಗಿ ಮೂರು ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬಾ ಹಿಟ್ಟು ಹಾಕ್ಬಾರ್ದ್ರಿ, ನೀವು ಹಿಡಿಸ್ತೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ನೋಡಿಕೊಂಡು ಒಂದು ಸ್ಪೂನ್ ಆಗಷ್ಟು ಹಾಕ್ರಿ. ಆದ್ರೆ ಫಸ್ಟ ಮೂರು ಸ್ಪೂನ್ ಆಗಷ್ಟೇ ಹಾಕ್ತೀನಿ ರೀ. ಇಷ್ಟು ಹಿಟ್ಟು ಕರೆಕ್ಟ್ ಆಗ್ತದೆ ರೀ ಇದು. ನೋಡಿ, ಹಿಟ್ಟನ್ನು ಏನಾಗ್ಬಾರ್ದು, ಜಾಸ್ತಿ ಆಗ್ಬಾರ್ದು ರೀ ಅದು. ಇಲ್ಲಿ ನೀರು ಹಾಕ್ದೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ನಾನು ಇಲ್ಲಿ ನೀರು ಹಾಕ್ತಾಯಿಲ್ಲ. ಇದೇನು ಅವಲಕ್ಕಿ ಈರುಳ್ಳಿ ಅದೇನು ಇರ್ತದಲ್ಲ, ಮತ್ತು ಅದನ್ನೇನು ಮ್ಯಾಶ್ ಮಾಡ್ಕೊಂಡಿಲ್ಲ, ಅದರಲ್ಲಿನೇ ಇಷ್ಟು ಹಿಟ್ಟು ಕರೆಕ್ಟ್ ಆಗ್ತದೆ ರೀ. ಇದನ್ನು ನಾನು ನೀರು ಹಾಕ್ತೇನೆ, ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡೀನಿ. ನೋಡಿ, ಇದೇ ರೀತಿಯೇ ಇರ್ಬೇಕ್ರಿ ಇದು. ತುಂಬ ಹಿಟ್ಟನ್ನು ಹಾಕಬೇಡ್ರಿ. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ರೀ. ನೀವು ಇಲ್ಲಿ ಏನು ಮಾಡ್ಬೋದು, ಸಣ್ಣ ಸಣ್ಣ ರೌಂಡ್ ರೌಂಡ್ ಬಾಲ್ಸ್ ಥರನೂ ಮಾಡ್ಕೋಬೋದು, ಅಥವಾ ಕಟ್ಲೆಟ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಸ್ಕ್ವೇರ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಅಥವಾ ಟ್ರಯಾಂಗಲ್ ಶೇಪ್ದಲ್ಲಿ ನಿಮಗೆ ಯಾವ ರೀತಿ ಶೇಪ್ ಇಷ್ಟನೋ ಆ ರೀತಿಯೂ ನೀವು ಇದನ್ನು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಸ್ಕ್ವೇರ್ ಶೇಪ್ದಲ್ಲಿ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ನೀವು ಎರಡು ಥರನೂ ಮಾಡ್ಕೋಬೋದು. ಇಲ್ಲ ಎಣ್ಣೆ ನಡೀತದಂದ್ರೆ ನೀವು ಇದನ್ನು ಡೀಪ್ ಫ್ರೈ ಮಾಡಿಕೊಂಡು ತಿನ್ಬೋದು. ಇಲ್ಲ ನಮ್ಗೆ ಎಣ್ಣೆ ಬೇಡ, ಕಡಿಮೆ ಎಣ್ಣೆ ಅಂದ್ರೆ ನೀವು ಇದನ್ನು ಶಾಲೋ ಫ್ರೈ ಮಾಡಿಕೊಂಡು ತಿನ್ಬೋದು ರೀ, ನಡೀತದೆ. ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ಮಾಡ್ಕೋರಿ. ನಾನಂತೂ ಇದನ್ನು ಡೀಪ್ ಫ್ರೈ ಮಾಡ್ಕಿದ್ದೀನಿ. ನೋಡಿ, ಈ ರೀತಿ ಸ್ಕ್ವೇರ್ ಶೇಪ್ದಲ್ಲಿ ಮಾಡ್ಕೊಂಡಿನಿ. ನೀವು ಟ್ರಯಾಂಗಲ್ ಶೇಪು ಮಾಡ್ಕೋಬೋದು, ಕಟ್ಲೆಟ್ ಥರ ರೌಂಡಾಗಿನೂ ಮಾಡ್ಕೋಬೋದು. ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುವಂಥ ರೆಸಿಪಿ ರೀ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ನೋಡಿ, ಹಸಿ ಬಟಾಣಿ ಸೀಸನ್ದಲ್ಲಂತೂ ಇದನ್ನು ಖಂಡಿತನೂ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡೇ ನೋಡಿರಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಒಂದು ಐದಾರನ್ನು ರೆಡಿ ಮಾಡ್ಕೋತೀನಿ ರೀ ನಾನು ಒಮ್ಮೆಲೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಹೇಳಿ ನಾನು ಬಿಳಿ ಎಳ್ಳನ್ನು ಈ ರೀತಿ ನೋಡಿ ಹಾಕ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಅನಿಸ್ತದೆ ಅಂಥೇಳಿ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಒಂದು ಮೂ ಎರಡು ಮೂರು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡು ಶಾಲೋ ಫ್ರೈ ಮಾಡಿಬಿಟ್ರು ತಿನ್ಬೋದು ರೀ, ನಡೀತದೆ. ನೋಡಿ, ಇದನ್ನು ಕೆಂಪಗಾಗೋವರೆಗೂ ಕರಿದ್ಬಿಟ್ಟು ತೊಗೋತೇನೆ ರೀ. ನೋಡಿ, ಇಷ್ಟು ಕೆಂಪಗಾದ್ರೆ ಸಾಕು. ನೋಡಿ, ಒಂಚೂರು ಎಣ್ಣೆನೂ ಹಿಡಿದಿರಲ್ಲ, ಆ ಅವಲಕ್ಕಿ ಹಾಕಿರೋದ್ರಿಂದ ತುಂಬಾ ಕ್ರಿಸ್ಪಿನೂ ಆಗಿರ್ತವೆ ರೀ, ಟೇಸ್ಟು ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ.
ಒಂಚೂರು ಆರಲಿ ರೀ, ನಾನು ನಿಮಗೆ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತ ಹೇಳಿನೂ ತೋರಿಸ್ತೀನಿ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಹಸಿ ಬಟಾಣಿ ಕಟ್ಲೆಟ್ ರೆಡಿ ಆಗ್ಯಾವ್ರಿ. ನೋಡಿ, ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಒಂಚೂರು ಎಣ್ಣೆ ಹಿಡಿದಿಲ್ಲ ರೀ. ನಾನು ಚಿಟಿಕೆನೇ ಸೋಡಾ, ಚೆನ್ನಾಗಿ ಅದೇನಾಗಲಿ ಒಳಗಿನ ಹಿಟ್ಟನ್ನು ಉಮ್ಗೊಯ್ಲಿ ಬೇಯ್ಲಿ ಅಂಥೇಳಿ ಚಿಟಿಕೆ ಸೋಡಾನೇ, ಇಲ್ಲದ ಹಸಿ ಹಸಿ ಹತ್ತದ್ರಿ ಅದು. ನೋಡಿ, ನಿಮ್ಗೆ ಸೌಂಡ್ದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತ ಹೇಳಿ. ನೋಡಿ, ಸೌಂಡ್ದಿಂದನೇ ಗೊತ್ತಾಗತೈತಿ ತುಂಬಾ ಕ್ರಿಸ್ಪಿ ಆಗ್ಯಾವ. ಇಲ್ಲಿ ನಾವು ಮತ್ತು ಅಕ್ಕಿ ಹಿಟ್ಟದು ಏನೂ ಹಾಕಿಲ್ಲ, ಬರೀ ಕಡಲೆ ಹಿಟ್ಟು ಮತ್ತು ಆ ಅವಲಕ್ಕಿಯಿಂದನೇ ಎಷ್ಟು ಕ್ರಿಸ್ಪಿ ಆಗ್ಯಾವ. ಎಲ್ಲನೂ ಎಷ್ಟು ಚೆನ್ನಾಗಿಯೇ ಬಂದಾವ ನೋಡಿ. ನಾ ಇದನ್ನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ ಅಂತ ಹೇಳಿ. ನೋಡಿರಿ, ಬಿಸಿ ಬಿಸಿ ಹೀಗೇನೆ ತಿನ್ಬೋದು ರೀ. ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇಲ್ಲ ಎಣ್ಣೆ ಬೇಡ ಅಂದ್ರೆ ನೀವು ಇದನ್ನು ಏನು ಮಾಡ್ಬೋದು, ಶಾಲೋ ಫ್ರೈ ಮಾಡಿಬಿಟ್ಟು ತಿನ್ಬೋದು. ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿರೋಂಥ ಹಸಿ ಬಟಾಣಿ ಕಟ್ಲೆಟ್ ರೆಡಿ ಆಗ್ಯಾವ ರೀ. ಇದನ್ನು ನಾನು ಏನು ಮಾಡ್ತೀನಿ, ಸಾಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ರೀ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಕಟ್ಲೆಟ್ ರೆಡಿ ಆಗ್ಯಾವ ರೀ. ನೋಡಿ, ಸಂಜೆ ಸ್ನ್ಯಾಕ್ಸಿಗಾದ್ರೂ ಇದನ್ನು ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು ರೀ. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಗೆ ಕೊಡ್ಬೋದು ರೀ. ಈಸಿನೂ ಟೇಸ್ಟಿನೂ ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ನೀವು ಇದನ್ನು ಬೇರೆ ರೀತಿಯಲ್ಲಿ ಮಾಡಿರ್ಬೋದು ರೀ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಎಲ್ಲರಿಗೂ ತುಂಬಾ ಇಷ್ಟ ಆಗ್ತೈತಿ. ನನ್ನ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಒಂದು ಪ್ಯಾನ್ಗೆ ನಾನು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಏಳು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ದೊಡ್ಡ ಇದ್ದು ಅಂದ್ರೆ ಒಂದು ಮೂರನ್ನೇ ಹಾಕ್ರಿ. ನಾಲ್ಕು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಎರಡನ್ನೇ ಹಾಕ್ರಿ. ಸ್ವಲ್ಪ ಹಸಿ ಶುಂಠಿ. ಈಗ ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಇವನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಆ ಮೆಣಸಿನ್ಕಾಯಿ ಮೇಲೆ ಸ್ಪಾಟ್ಸ್ ಬಂದು ಬೆಳ್ಳುಳ್ಳಿ ಹಸಿ ಶುಂಠಿನೂ ಒಂದು ಸ್ವಲ್ಪ ಬೇಯಬೇಕು ರೀ ಅದು. ನೋಡಿ, ಈಗ ಇದು ಕರೆಕ್ಟಾಗಿ ಬೇಯ್ದದ್ರಿ. ಬೇಯ್ದ ಮೇಲೆ ನಾನು ಒಂದು ಬಟ್ಲಾಗಷ್ಟು ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ ರೀ. ಈಗಂತೂ ಬಟಾಣಿ ಸೀಸನ್ ಅದ, ತುಂಬಾ ಚೆನ್ನಾಗಿರೋ ಬಟಾಣಿ ಸಿಗ್ತಾವೆ. ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಕೊತೀನಿ ರೀ. ಬೇಯಿಸಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಇದನ್ನು ಒಂದು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿನಿ. ಆ ಹಸ ಸಾರಿ ಹಸಿ ಬಟಾಣಿ ಮೇಲೆ ನೋಡಿರಿ ಸ್ವಲ್ಪ ಸ್ವಲ್ಪ ಬೇಯ್ದಂಗಾಗಿ ಮೇಲಿನ ಕೋಟ್ ಇದನ್ನಾಗಿರ್ತದಲ್ಲ, ಅಷ್ಟಾದರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಉಪ್ಪು ಹಾಕೋದ್ರಿಂದನೂ ಬೇಗನೆ ಮತ್ತಷ್ಟು ಸಾಫ್ಟನ್ನು ಆಗ್ತಾವೆ ರೀ. ಒಂದು ನಾಲ್ಕೈದು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಬೇಯಿಸಿ ಮಾಡ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ.
ನೋಡಿ, ಅದನ್ನು ಮಿಕ್ಸ್ ಮಾಡಿದ್ಮೇಲೆ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಆಗಷ್ಟು ಲೋ ಫ್ಲೇಮ್ದಲ್ಲಿ ಬೇಯಿಸ್ಕೋತೀನಿ ರೀ. ನೋಡಿ, ಆ ನೀರನ್ನೆಲ್ಲನೂ ಅದು ಹೀರ್ಕೋಬೇಕ್ರಿ, ಅಂದ್ರೆ ನೀರು ಹೋಗ್ಬೇಕ್ರಿ. ಇನ್ನೊಂದು ಸ್ವಲ್ಪ ನೀರದ ಹೇಳಿ ಹೈ ಫ್ಲೇಮ್ದಲ್ಲಿ ಇಟ್ಟನೆ ಇನ್ನೊಂದು ನಿಮಿಷ ಆಗಷ್ಟು ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿರಿ, ಈಗೆಲ್ಲ ನೀರು ಹೋಗ್ಯದ. ಗ್ಯಾಸನ್ನು ಆಫ್ ಮಾಡ್ತೀನಿ. ಇದು ಆರದ ಮೇಲೆ ನಾನು ಯೂಸ್ ಮಾಡ್ತೀನಿ ರೀ. ಅನ್ಕತಕ ಸೈಡಿಗೆ ಇಡ್ತೀನಿ. ಈಗ ಇನ್ನೊಂದು ಪಾತ್ರೆಗೆ ದೊಡ್ಡ ಬಟ್ಲೆನೇ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಹಾಕೋಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ತುಂಬ ಗಟ್ಟಿನೂ ಮಾಡಲ್ಲ, ತುಂಬ ಸಾಫ್ಟನ್ನು ಮಾಡಲ್ಲ. ಡೈಲಿ ಚಪಾತಿಗೆ ನಾವು ಯಾವ ರೀತಿ ಕಲಸಿ ರೆಡಿ ಮಾಡ್ತೀವಲ್ಲ ರೀ, ಅದೇ ರೀತಿ. ನೋಡಿ, ಈ ಬ್ರೇಕ್ಫಾಸ್ಟನ್ನು ನೀವು ಎರಡು ರೀತಿಯಾಗಿ ಮಾಡ್ಕೋಬೋದು. ನಾನು ಅದನ್ನು ಹೇಳ್ತೀನಿ ರೀ ಆಮೇಲೆ. ನೋಡಿ, ಇದು ಹಿಟ್ಟು ಕಲಸಿ ರೆಡಿ ಇದೆ ನೋಡಿ. ತುಂಬ ಗಟ್ಟಿನೂ ಮಾಡಿಲ್ಲ, ತುಂಬ ಸಾಫ್ಟನ್ನು ಮಾಡಿಲ್ಲ. ಈ ಹಿಟ್ಟು ನೆನಿಲಿ ರೀ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಸೈಡಿಗೆ ಇಡ್ತೀನಿ ರೀ. ನೋಡಿರಿ, ಈಗ ಮಿಕ್ಸಿ ಜಾರ್ಗೆ ಈಗ ಬಟಾಣಿ ಆರ್ಯಾವ್ರಿ, ಇದನ್ನು ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಹಾಕೋದಕ್ಕಿಂತ ಬೇಯಿಸಿ ಹಾಕ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದಕ್ಕೆ. ನೋಡಿ, ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ಸೊಂಪಿದ್ರೆ ಅದನ್ನೂ ಒಂದು ಸ್ಪೂನ್ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ, ತುಂಬ ಫೈನ್ ಪೇಸ್ಟ್ ಥರ ಬೇಡ್ರಿ. ನೋಡಿ, ನೀರು ಹಾಕ್ಬಿಡ್ರಿ. ನೀರು ಹಾಕ್ತೀನಿ ಈ ರೀತಿ ತರಿ ತರಿಯಾಗಿ. ನೋಡಿ, ಇದು ಕರೆಕ್ಟಾಗಿ ರೆಡಿ ಆಗಿದ್ರಿ. ಇಷ್ಟಾದ್ರೆ ಸಾಕು. ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಈ ರೀತಿಯೇ ಆಗ್ಬೇಕ್ರಿ ಇದು. ಈಗ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡಿರೋದನ್ನು ಇದ್ರಾಗ ಹಾಕ್ತೀನಿ ರೀ. ನೋಡಿ, ಇಲ್ಲಿ ಹಾಕಿದ್ದೀನಿ ರೀ. ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇಂಗು, ಇಂಗು ಟೇಸ್ಟ್ನೂ ಚೆನ್ನಾಗಿ ಬರ್ತದೆ ರೀ, ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ನಾನು. ಆವಾಗ ಬೇಯಿಸ್ಕೊಂಡು ಒಂದು ಸ್ವಲ್ಪ ಹಾಕಿದ್ದೆ. ಒಂದು ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ ರೀ. ತುಂಬ ಏನು ಮಸಾಲೆ ಹಾಕ್ತಾಯಿಲ್ಲ. ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲೆನಾದರೂ ಹಾಕ್ಬೋದು ರೀ. ಒಂದು ಚಿಟಿಕೆ ಅರಿಶಿಣ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ, ಕೊತ್ತಂಬರಿ ಸೊಪ್ಪು ಮಸಾಲೆ ಎಲ್ಲ. ನೋಡಿ, ಇದು ಈಗ ಸ್ಟಫಿಂಗ ರೆಡಿ ಆಗಿದೆ ನೋಡಿ. ಈ ಥರ ಉಂಡೆ ಥರ ಆಗ್ಬೇಕ್ರಿ ಅದು ಸ್ಟಫಿಂಗ್. ನೋಡಿ ನೋಡಿ ಇಷ್ಟಿಷ್ಟನ್ನು ನಾನು ಒಂದು ಮಾಡಿ ತೋರಿಸ್ತೀನಿ ರೀ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೊರಿ. ನಾನು ಇಷ್ಟಿಷ್ಟು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಬೇಕಂದ್ರೆ ಅದೇ ರೀತಿಯೂ ಮಾಡ್ಕೊರಿ.
ಈ ರೀತಿ ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ ರೀ ನಾನು ನಾಲ್ಕನ್ನು. ಈಗ ಅದನ್ನ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಈಗ ಹತ್ತು ನಿಮಿಷ ಆಗಿದ್ರೆ ಹಿಟ್ಟನ್ನು ಚೆಂದಾಗಿ ನೆಂದದ್ರಿ. ನೋಡಿ, ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ. ಇಲ್ಲಿ ನೀವು ಇದನ್ನೇನು ಮಾಡ್ಬೋದು, ಪರಾಟ ಥರನೂ ಮಾಡ್ಕೋಬೋದು ರೀ, ಪೂರಿ ಥರನೂ ಮಾಡ್ಕೋಬೋದು ರೀ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದದ್ರೆ ನಾನು ಈಗ ನಿಮಗೆ ಲಟ್ಟಿಸಿ ತೋರಿಸ್ತೀನಿ. ನೋಡಿ, ಗ್ಯಾಸ್ ಕಟ್ಟಿ ಮೇಲೆ ಲಟ್ಸ್ಕೋತೀನಿ ರೀ. ಇಲ್ಲ ಪರಾಟ ಥರ ಮಾಡ್ಕೋತಿದ್ರೆ ನಾನು ದೊಡ್ಡ ದೊಡ್ಡ ಉಳ್ಳಿಗಳನ್ನ ನಾನು ಪರಾಟ ಮಾಡಿ ತೋರ್ಸಕ್ಕಿದ್ದೀನಿ ರೀ, ಅದಕ್ಕೆ ದೊಡ್ಡ ಉಳ್ಳಿಗಳನ್ನ ಮಾಡ್ಕೋತೀನಿ. ನೀವು ಇದನ್ನು ಇದರಿಂದ ಪುರಿನೂ ಮಾಡ್ಕೋಬೋದು ರೀ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಅವಾಗ ಹಿಟ್ಟು ಕಲಸೋ ಮುಂದೆ ಒಂದು ಎರಡು ಸ್ಪೂನ್ ಆಗಷ್ಟು ಸಣ್ಣ ರವೆನ ಹಾಕಿ ಕಲಸ್ರಿ. ಇಲ್ಲ ಎಣ್ಣೆ ನಡೀತದಂದ್ರೆ ಪುರಿ ಮಾಡ್ಕೋರಿ, ಇಲ್ಲ ನಮ್ಗೆ ಎಣ್ಣೆನೇ ಬೇಡ ಹೆಲ್ದಿ ಬೇಕಂದ್ರೆ ಪರಾಟ ಮಾಡ್ಕೋರಿ. ನೋಡಿ, ಇಷ್ಟಿಷ್ಟು ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ, ಎಲ್ಲವನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಈಗ ಒಂದನ್ನು ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ ರೀ. ಇದ್ರ ಪುರಿನೂ ತುಂಬಾ ಟೇಸ್ಟಿ ಆಗ್ತವೆ. ಅಂದರೆ ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತವೆ. ಪುರಿ ಮಾಡ್ಕೊಳ್ಳೋರಿದ್ರೆ ರವೆ ಹಾಕಿ ನಾದ್ರಿ ನೀವು ಹಿಟ್ಟನ್ನು. ಈಗ ನೋಡಿ, ಒಂದು ಸ್ವಲ್ಪ ಒಂದು ಪುರಿ ಅಷ್ಟು ನಾನು ಈ ರೀತಿ ಲಟ್ಸ್ಕೋತೀನಿ ರೀ. ಆ ಸ್ಟಫಿಂಗನ್ನು ಹಾಕ್ತೀನಿ ನೋಡಿ. ಅದು ಎಕ್ಸ್ಟ್ರಾ ಇರೋ ಹಿಟ್ಟನ್ನು ತೆಗಿತೀನಿ ರೀ. ನೋಡಿ, ಈಗ ಇದನ್ನು ಲಟ್ಟಿಸಿ ತೋರಿಸ್ತೀನಿ. ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ಚೀನಿ ರೀ. ನೋಡಿ, ಈ ರೀತಿ ಕೈಯಿಂದ ನೀಟಾಗಿ ಒತ್ತಿರಿ ಅಂದ್ರೆ ಸ್ಟಫಿಂಗ್ ಎಲ್ಲ ಕಡೆನೂ ನೀಟಾಗಿ ಸ್ಪ್ರೆಡ್ ಆಗ್ತದೆ ರೀ. ಅದು ತುಂಬ ತ ದಪ್ಪನೂ ಲಟ್ಸಲ್ಲ ನಾನು, ತುಂಬ ತೆಳುವೂ ಮಾಡಲ್ಲ. ಆ ರೀತಿ ನಿಮಗೆ ಲಟ್ಟಿಸ್ಕೋರಿ. ನೋಡಿ, ನಾನು ಅದೇ ರೀತಿಯೇ ಲಟ್ಟಿಸಿ ತೋರಿಸಿದ್ದೀನಿ. ತುಂಬ ತೆಳುವೂ ಮಾಡಿಲ್ಲ, ತುಂಬ ದಪ್ಪನೂ ಮಾಡಿಲ್ಲ. ಒಂದನ್ನು ಲಟ್ಟಿಸಿ ತೋರಿಸಿದ್ದೀನಿ ನಿಮ್ಗೆ, ಇನ್ನೊಂದನ್ನು ಲಟ್ಟಿಸಿ ತೋರಿಸ್ತೀನಿ ರೀ. ಪುರಿ ಮಾಡ್ಕೊಳ್ಳೋದ್ರಿಂದ ಹಿಟ್ಟನ್ನು ಕಡಿಮೆ ತೊಗೋರಿ. ಕಡಿಮೆ ತೊಗೊಂಡು ಸಣ್ಣ ಸಣ್ಣ ಇಷ್ಟಿಷ್ಟು ಲಟ್ಸ್ಕೊರಿ, ಟೇಸ್ಟ್ ಅವಾಗಲೂ ಚೆನ್ನಾಗಿ ಬರ್ತದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊರಿ ನೀವು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಎರಡನ್ನು ನಾನು ನಿಮ್ಗೆ ಲಟ್ಟಿಸಿ ತೋರಿಸಿದ್ದೀನಿ ರೀ. ಇವನು ಬೇಯಲಿಕ್ಕೆ ಆಲ್ರೆಡಿ ತೆವೆನೂ ಕೈಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿ, ತೆವೆನೂ ಕಾಯ್ದದ್ರಿ. ಈಗ ಇದನ್ನು ಹಾಕಿ ಇದಕ್ಕೊಂದು ಸ್ವಲ್ಪ ತುಪ್ಪನ ಹಾಕ್ತೀನಿ ರೀ. ನೀವು ಎಣ್ಣೆನೂ ಹಾಕೋಬೋದು ರೀ. ಇಲ್ಲ ನಾನು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಮಾತ್ರ ಬಳಸಿದ್ದೀನಿ ರೀ. ನೋಡಿ, ನಾನು ಹೈ ಫ್ಲೇಮ್ದಲ್ಲಿಟ್ಟು ಬೇಯಿಸ್ಲಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಪರಾಟ ಉಬ್ಬಾತದ.
ನೋಡಿರಿ, ಹೆಲ್ದಿನೂ ಟೇಸ್ಟಿನೂ ರೀ. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ನೋಡಿ ಚೆನ್ನಾಗಿ ಬೇಯ್ದದ್ರಿ. ನೋಡಿ ಎಷ್ಟು ಚೆನ್ನಾಗಿ ಪರಾಟ ಬಂದವ್ರಿ. ಬಿಸಿ ಬಿಸಿಯಾಗಿರುವಂಥ ಹಸಿ ಬಟಾಣಿ ಪರಾಟ ರೆಡಿ ಆಗ್ಯಾವ್ರಿ. ಇದನ್ನು ನೀವು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಉಪ್ಪಿನಕಾಯಿ ಜೊತೆನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ. ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ, ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಸ್ಪೂನಾಗ ಸೊಂಪಿದ್ರೆ ಹಾಕ್ರಿ, ಅದು ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಈ ಬ್ರೇಕ್ಫಾಸ್ಟಲ್ಲಿ. ಸ್ವಲ್ಪ ಹಸಿ ಶುಂಠಿ, ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲಂದ್ರೆ ನೀವು ಇದನ್ನು ಸ್ಕಿಪ್ನೂ ಮಾಡ್ಬೋದು ರೀ. ಮೂರು ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಎರಡು ಮೆಣಸಿನ್ಕಾಯನ್ನೇ ಹಾಕ್ರಿ. ಇದನ್ನು ಈಗ ನೀರು ಹಾಕ್ತೀನಿ ಫಸ್ಟ್, ಹಾಗೆ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ ಈ ರೀತಿ ಈಗ ಇದು ಗ್ರೈಂಡಾಗಿ ರೆಡಿ ಆಗ್ಯದ ರೀ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಹಸಿ ಬಟಾಣಿಯನ್ನು ಹಾಕ್ತಾ ಇದ್ದೀನಿ ರೀ. ಹಸಿ ಬಟಾಣಿ ಈಗಂತೂ ಸೀಸನ್ ಅದ್ರಿ, ತುಂಬಾ ಒಳ್ಳೆ ಬಟಾಣಿ ಸಿಗ್ತದೆ. ಇದಕ್ಕೊಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ತೀನಿ ರೀ. ತುಂಬ ನೀರು ಹಾಕಬೇಡ್ರಿ, ಎರಡು ಸ್ಪೂನು ಅಥವಾ ಮೂರು ಸ್ಪೂನು ಇಷ್ಟನ್ನೇ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ ಈಗ ಇದು ಕರೆಕ್ಟಾಗಿ ಗ್ರೈಂಡಾಗಿ ರೆಡಿ ಆಗಿದೆ ರೀ. ಇದನ್ನು ನಾನೊಂದು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ ಈಗ ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ರೀ. ಆದಷ್ಟು ನೀರ ಎರಡು ಸ್ಪೂನ್ ಇಷ್ಟನ್ನೇ ಹಾಕ್ರಿ, ತುಂಬ ನೀರು ಹಾಕಬೇಡ್ರಿ. ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇದು ಹಸಿ ರವೆ ರೀ. ಒಂದು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ. ಇಲ್ಲಾಂದರೆ ಇದನ್ನು ನೀವು ಸ್ಕಿಪ್ನೂ ಮಾಡ್ಬೋದು ರೀ. ಒಂದು ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಬರ್ತದೆ ರೀ, ಡೈಜೆಷನ್ಗೂ ತುಂಬಾ ಒಳ್ಳೆಯದು ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದ್ರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸನ್ನಾದ್ರೂ ಹಾಕ್ಬೋದು ರೀ. ಎರಡು ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಅರಿಶಿನ ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪು, ಎರಡು ಸ್ಪೂನ್ ಆಗಷ್ಟು ನಾನಿಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ನೀವು ಎಣ್ಣೆನೂ ಹಾಕ್ಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಮಸಾಲೆ ಜೊತೆ ಏನು ಹಸಿ ಬಟಾಣಿ ರುಬ್ಕೊಂಡಿವಲ್ಲ ರೀ, ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ರವೆ ಮಸಾಲೆ ಎಲ್ಲ ಈಗ ಚೆನ್ನಾಗಿ ಮಿಕ್ಸ್ ಆಗ್ಯದ ರೀ. ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ಇದಕ್ಕೆ ನಾನು ಈಗ ಫಸ್ಟ ಒಂದು ಬಟ್ಲಾಗಷ್ಟೇ ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿಸ್ತಿತ್ತಂದ್ರೆ ನಾನು ಒಂದು ಅರ್ಧ ಬಟ್ಲಾಗಷ್ಟು ಹಾಕೋತೀನಿ ರೀ.
ನೋಡಿ, ಈ ಪೇಸ್ಟ್ನಲ್ಲೇ ಇದನ್ನು ನಾವು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ತುಂಬ ಏನು ನೀರು ಹಾಕೋದಿಲ್ಲ, ಒಂದು ಸ್ಪೂನ್ ಅದು ಹಿಡಿಸ್ರೆ ಅಷ್ಟೇ ಹಾಕ್ಬೇಕ್ರಿ. ನಾನು ಒಂದೂವರೆ ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನು ಫಸ್ಟ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ತುಂಬ ಗಟ್ಟಿ ಅನ್ಸಕತ್ತಿತ್ತಂದ್ರೆ ಆವಾಗಷ್ಟೇ ನೀವೇನು ಮಾಡಿರಿ, ಒಂದು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ರಿ. ಅಥವಾ ಹಿಟ್ಟು ಹಿಡಿಸ್ತಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ರೀ ನಾನು. ಆ ಪೇಸ್ಟ್ನಲ್ಲಿನೇ ಈ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ನೋಡಿ, ತುಂಬ ಗಟ್ಟಿನೂ ಬೇಡ, ತುಂಬ ಸಾಫ್ಟು ಬೇಡ. ನೋಡಿ, ನಾವು ಚಪಾತಿ ಕಲಿಸ್ಕೊಂಡಿರ್ತೀವಲ್ಲ ಪ್ರತಿದಿನ ಆ ರೀತಿ. ನೋಡಿ, ಈಗ ಇದ್ರಾಗೇನು ರವೆನೂ ಹಾಕಿವಲ್ರಿ, ಈ ಹಿಟ್ಟು ರವೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ನೆನಿಬೇಕ್ರಿ. ನೋಡಿ, ಇದನ್ನು ಮುಚ್ಚಿ ನಾನು ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ನೋಡಿ, ಹತ್ತು ನಿಮಿಷ ಆದಮೇಲೆ ರವೆನೂ ಚೆನ್ನಾಗಿ ಇದ್ರ ಹಾಕಿರೋ ರವೆ ಹಿಟ್ಟು ಚೆನ್ನಾಗಿ ನೆಂದದ್ರಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ. ನೋಡಿ, ಈಗ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಇದನ್ನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ ರೀ. ನೋಡಿ, ನೀವು ಹಿಟ್ಟು ಹಚ್ಚಿನೂ ಲಟ್ಸ್ಕೋಬೋದು ಅಥವಾ ಎಣ್ಣೆ ಹಚ್ಚಿನೂ ಲಟ್ಸ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೊರಿ. ನಾನಿಲ್ಲಿ ಚಪಾತಿ ಮಾಡೋ ತಗಡ ಮೇಲೆ ಎಣ್ಣೆ ಹಚ್ಚಿನೇ ಲಟ್ಸ್ಕೋತೀನಿ ರೀ. ಈಗ ಸಣ್ಣ ಸಣ್ಣ ಪುರಿ ಸೈಜ್ ನಾನಿಲ್ಲಿ ಹಸಿ ಬಟಾಣಿ ಹಾಕಿ ನಿಮ್ಗೆ ಪುರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇಲ್ಲ ನೀವು ಪರಾಠ ಥರ ಮಾಡ್ಕೊಳ್ಳೋದ್ರಿಂದ ಆವಾಗ ರವೆಯನ್ನು ಹಾಕಬೇಡ್ರಿ. ಇಲ್ಲಿ ಕ್ರಿಸ್ಪಿ ಆಗ್ಲತ್ತ ಹೇಳಿ ನಾನು ಸಣ್ಣ ರವೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಟೇಸ್ಟೂ ಚೆನ್ನಾಗಿ ಬರ್ತದೆ, ಕ್ರಿಸ್ಪಿ ಆಗ್ತಾವೆ ಪುರಿನೂ ಅಂತ ಹೇಳಿ. ನೋಡಿ, ಇಷ್ಟಿಷ್ಟೇ ಸಣ್ಣ ಸಣ್ಣ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಎಲ್ಲನೂ ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ. ನೋಡಿ ನೋಡಿ ಒಂದನ್ನು ನಾನು ನಿಮ್ಗೆ ಫಸ್ಟಲ್ಲಿ ಲಟ್ಟಿಸಿ ತೋರಿಸ್ತೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ರೀ. ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಹಿಟ್ಟು ಹಚ್ಚಿನೂ ಲಟ್ಸ್ಕೊರಿ, ನಡೀತದೆ. ನೋಡಿ, ನಾನು ತುಂಬ ದಪ್ಪನೂ ಲಟ್ಸಲ್ಲ, ತುಂಬ ತೆಳುವೂ ಇಲ್ಲ, ಆ ರೀತಿ ಲಟ್ಸ್ಕೊತೀನಿ ರೀ. ನೋಡಿ, ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ತೆಳುವೂ ಮಾಡಿಲ್ಲ, ತುಂಬ ದಪ್ಪನೂ ಮಾಡಿಲ್ಲ. ಈ ರೀತಿ ನಾನು ಲಟ್ಸ್ಕೊಂಡಿದ್ದೀನಿ. ಇನ್ನೊಂದನ್ನು ನಾನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ ರೀ. ನೋಡಿ, Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಹಸಿ ಬಟಾಣಿ ಮಸಾಲೆ ಎಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಎರಡನ್ನು ನಿಮಗೆ ಲಟ್ಟಿಸಿ ತೋರಿಸಿದ್ದೀನಿ ರೀ. ಒಂದು ಒಮ್ಮೆಲೆ ಒಂದು ನಾಲ್ಕೈದನ್ನು ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಆಲ್ರೆಡಿ ಕರಿಲಿಕ್ಕೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿ, ಎಣ್ಣೆನೂ ಕಾಯ್ದದ ರೀ. ಗ್ಯಾಸು ಹೈ ಫ್ಲೇಮ್ದಲ್ಲಿನೇ ಇರಲಿ ರೀ. ಹೈ ಫ್ಲೇಮ್ದಲ್ಲಿ ಇಟ್ಟು ಕರಿಯೋದ್ರಿಂದ ಇದು ಎಣ್ಣೆ ಹಿಡಿಯಲ್ಲ ರೀ. ನೋಡಿ, ಪುರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದದ. ಒಳಗಡೆಯಿಂದ ಸಾಫ್ಟ್ ಇರ್ತೈತಿ, ಆ ರವೆ ಹಾಕಿರೋದ್ರಿಂದ ಹೊರಗಡೆ ಲೇಯರ ಕ್ರಿಸ್ಪಿ ಇರ್ತದೆ ರೀ. ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಆದಷ್ಟು ಪುರಿ ಕರಿಯುವಾಗ ಯಾವಾಗಲೂ ಹೈ ಫ್ಲೇಮ್ದಲ್ಲಿ ಇಟ್ಟೆ ಕರೀತು ನೋಡಿರಿ. ಒಂಚೂರು ಎಣ್ಣೆ ಹಿಡ್ದಿಲ್ಲ ರೀ.
ನೋಡಿ ಎಷ್ಟು ಚೆನ್ನಾಗಿ ಬಂದವ್ರಿ. ನೋಡಿ, ಒಮ್ಮೆ ನಾನಿಲ್ಲಿ ಪುರಿಯನ್ನು ಕರೆದು ಇಟ್ಕೊಂಡಿದ್ದೀನಿ ರೀ. ನೋಡಿ, ತುಂಬಾ ಡ್ರೈ ಇರ್ತಾವ್ರಿ. ಮಸಾಲೆ ಇರೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ನಾನು ಕಟ್ ಮಾಡಿನೂ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ಪುರಿ. ಇವು ನೀವು ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಉಪ್ಪಿನಕಾಯಿ ಜೊತೆ ತಿನ್ಬೋದು, ಮೊಸರು ಜೊತೆ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು. ಮಕ್ಕಳಿಗೆ ಈ ರೀತಿ ಡಿಫ್ರೆಂಟಾಗಿ ಏನು ಮಾಡಿ ಮಕ್ಕಳಿಗೆ ನಾವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗಿನ ತಿಂಡಿ ಹೆಂಗಿರ್ಬೇಕಂದ್ರೆ ಈಸಿನೂ ಇರಬೇಕು, ಟೇಸ್ಟಿನೂ ಇರಬೇಕು ರೀ, ಹೆಲ್ದಿನೂ ಇರಬೇಕು, ಕಡಿಮೆ ಎಣ್ಣೆ ಬಳಸಿನೂ ಮಾಡಬೇಕು. ಅದೇ ರೀತಿ ನಾನು ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮಾಡಿರ್ಬೋದು, ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಬಟ್ಲಾಗಷ್ಟು ಹಸಿ ಬಟಾಣಿಯನ್ನು ತೊಗೊಂಡಿದ್ದೀನಿ ರೀ. ಈಗಂತೂ ಹಸಿ ಬಟಾಣಿ ಸೀಸನ್ ಅದ, ತುಂಬಾ ಚೆನ್ನಾಗಿರುವಂಥ ಬಟಾಣಿನೇ ಸಿಗ್ತಾವೆ ರೀ. ಇದಕ್ಕೆ ನಾನು ಮೂರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಎರಡು ಮೆಣಸಿನ್ಕಾಯನ್ನೇ ಹಾಕ್ರಿ. ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಒಂದು ಅರ್ಧ ಬಟ್ಲಿಗಿಂತ ಕಡಿಮೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ತುಂಬಾ ಫೈನ ಪೇಸ್ಟ್ ಆಗಿದೆ ನೋಡಿರಿ. ಕಲರ್ನು ತುಂಬಾ ಚೆನ್ನಾಗಿ ಬಂದದ ರೀ. ಇದನ್ನೊಂದು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ನೋಡಿ, ಈಗ ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು, ಯಾವ ಬಟ್ಲೆ ಬಟಾಣಿ ತೊಗೊಂಡಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇದು ಹಸಿ ರವೆ ರೀ. ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಹುಳಿ ಮೊಸರು ಇತ್ತಂದ್ರೆ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಹಾಕಿರಿ. ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೀಗ ಮಿಕ್ಸ್ ಮಾಡೋಣ ರೀ. ಆ ರುಬ್ಬಿದ ಬಟಾಣಿ ಜೊತೆ ರವೆ ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ನೀರು ಮತ್ತು ನೋಡಿನೂ ಹಾಕಕ್ಕೆ ಬರ್ತದೆ ರೀ. ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ಈಗ ರವೆ ನೆನೆಲಿ ರೀ. ಇದನ್ನು ನಾನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಒಂದು ಒಗ್ಗರಣೆ ಹಾಕೋತೀನಿ. ಒಂದು ಕಡಾಯಿಗೆ ನಾನು ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಕಡಲೆಬೇಳೆ, ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಉದ್ದಿನಬೇಳೆ ಕಡಲೆಬೇಳೆ ಕೆಂಪಗಾಗೋವರೆಗೂ ನಾನು ಫ್ರೈ ಮಾಡ್ಕೋತೀನಿ ರೀ. ತುಂಬ ಏನು ಬೇಡ್ರಿ, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ನೋಡಿರಿ, ಉದ್ದಿನಬೇಳೆ ಕಡಲೆಬೇಳೆ ಕೆಂಪಾಗ್ಯಾವ. ನಾನು ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಈ ಒಗ್ಗರಣೆನ ಹಿಟ್ಟಿಗೆ ಹಾಕೋತೀನಿ ರೀ. ನೋಡಿ, ಹತ್ತು ನಿಮಿಷ ಆಗ್ಯದ ರೀ. ರವಾನು ಚಂದಂಗಿ ನೆಂದದ್ರಿ ನೋಡಿರಿ. ಮತ್ತು ಅದು ಸ್ವಲ್ಪ ಗಟ್ಟಿನೂ ಅನ್ಸಕತ್ತದ ರೀ. ನೋಡಿ, ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ. ಈಗ ರವೆ ಇದು ಸಾರಿ ಇಡ್ಲಿ ಹಿಟ್ಟು ಯಾವ ರೀತಿ ಇರ್ತದಲ್ಲ ರೀ ಅದರಷ್ಟೇ ಮಾಡ್ಕೊರಿ, ತುಂಬ ಗಟ್ಟಿನೂ ಅಲ್ಲ ಆ ರೀತಿ. ನೋಡಿ, ನೀವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಈಗ ನೋಡಿ, ಕರೆಕ್ಟಾಗಿ ರೆಡಿ ಆಗ್ಯದ ರೀ.
ಈ ಬೆಳಗಿನ ತಿಂಡಿನ ಇನ್ನೊಂದು ಸ್ವಲ್ಪ ಹೆಲ್ದಿ ಮಾಡೋಕೆ ಸ್ವಲ್ಪ ತುರಿದು ಇಟ್ಕೊಂಡಿರುವಂಥ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ ರೀ. ಮತ್ತೀಗ ಒಗ್ಗರಣೆನೂ ಹಾಕ್ತೀನಿ ರೀ. ಒಗ್ಗರಣೆ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಪ್ಲೇನನ್ನು ಮಾಡ್ಕೋಬೋದು. ಒಗ್ಗರಣೆ ಇದ್ರೆ ಬಿಸಿ ಬಿಸಿ ಇದನ್ನು ನೀವು ಹಾಗೇನೂ ತಿನ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಒಗ್ಗರಣೆ ಕ್ಯಾರೆಟು ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನಿಮಗೆ ಗಟ್ಟಿ ಅನ್ಸಕತ್ತಿದ್ರು ನೀವು ಇನ್ನೊಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ನೋಡಿ, ಇಡ್ಲಿ ಹಿಟ್ಟಿನ ಹದದ ಥರ ಮಾಡ್ಕೊರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರೆ ಇದನ್ನು ನೀವು ಎರಡು ಥರನೂ ಮಾಡ್ಕೋಬೋದು. ಇನ್ನೊಂದು ಎರಡು ಅವರ ನೆನೆ ಇಟ್ಟು ಒಂದು ಸ್ವಲ್ಪ ಚಿಟಿಕೆ ಸೋಡಾ ಹಾಕಿನೂ ಮಾಡ್ಕೋಬೋದು ರೀ. ನಾನಿಲ್ಲಿ ಇನ್ಸ್ಟೆಂಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಈನೋವನ್ನು ಹಾಕ್ತಾಯಿದ್ದೀನಿ. ಈನೋ ನಮ್ಗೆ ಹೆಲ್ತಿಗೆ ಒಳ್ಳೆಯದಲ್ಲ ಅಂದ್ರೆ ನೀವು ಇನ್ನೊಂದು ಎರಡು ಅವರ್ ನೆನೆ ಇಟ್ಟು ಮಾಡ್ಕೊರಿ, ತುಂಬಾ ಚೆನ್ನಾಗಿ ಬರ್ತಾವೆ ರೀ. ಈನೋ ಹಾಕಿ ಒಂದು ಸ್ವಲ್ಪ ಅದಕ್ಕೆ ಆ್ಯಕ್ಟಿವೇಟ್ ಮಾಡೋಕೆ ನೀರನ್ನು ಹಾಕ್ತಾಯಿದ್ದೀನಿ ರೀ. ಈನೋ ಯಾವಾಗಲೂ ಲಾಸ್ಟಿಗೆ ಹಾಕ್ಬೇಕು ರೀ. ನಾನು ಇನ್ಸ್ಟೆಂಟಾಗಿ ಮಾಡಿದ್ದೀನ ಈನೋ ಹಾಕೊ ಹಾಕೀನಿ ರೀ. ಈನೋನೇ ಬೇಡ ಅಂದ್ರೆ ನೀವು ಇನ್ನೊಂದು ಸ್ವಲ್ಪ ನೆನೆ ಇಟ್ಟು ಮಾಡಿರಿ. ನೋಡಿ, ಇನ್ನೊಂದು ಎರಡು ಅವರ್ ನೆನೆ ಇಡ್ರಿ. ಈಗ ಇದು ಚೆನ್ನಾಗಿ ಇನ್ನೂ ಜೊತೆನೂ ಮಿಕ್ಸ್ ಆಗಿದೆ ರೀ. ಇದನ್ನು ನೀವು ಏನು ಮಾಡ್ಬೋದು, ಇಡ್ಲಿ ಪ್ಲೇಟಿಗೂ ಹಾಕ್ಬೋದು ಅಥವಾ ಬಟ್ಲಲ್ಲಿನೂ ಹಾಕೋಬೋದು, ಅಥವಾ ಹಟ್ ಸಾರಿ ಹಲ್ವಾ ಪ್ಲೇಟ್ ಇರ್ತಾವಲ್ಲ ಅದಕ್ಕೂ ಹಾಕೋಬೋದು. ನಾನಿಲ್ಲಿ ಒಂದೇ ಥರದ ಬಟ್ಲಲ್ಲಿ ಹಾಕೋತಾ ಇದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೋತೀನಿ ರೀ. ನೋಡಿ ನೋಡಿ ಆ ಬಟ್ಲಿಗೆ ಏನು ಮಾಡ್ಕೋತೀನಿ ರೀ. ಇಲ್ಲಾಂದ್ರೆ ನೀವು ಇಡ್ಲಿ ಪ್ಲೇಟಿಗೆ ಹಾಕೋತಿದ್ರೆ ಅದಕ್ಕೂ ಹಾಕೋಬೋದು ರೀ. ನೋಡಿ, ಅಥವಾ ಸಣ್ಣ ಸಣ್ಣ ಹಲ್ವಾ ಪ್ಲೇಟ್ ಬರ್ತಾವಲ್ಲ ರೀ, ಅದರಲ್ಲಿನೂ ಹಾಕೋಬೋದು. ಅಥವಾ ಅಂದ್ರೆ ಇವು ಸಣ್ಣ ಸಣ್ಣ ತಟ್ಟೆ ಇಡ್ಲಿ ಥರನೂ ಆಗ್ತಾವ್ರಿ ಅವು. ಈಗ ನಾನು ಇಲ್ಲಿ ಬಟ್ಲಕ್ಕನೇ ಹಾಕೋತಾ ಇದ್ದೀನಿ. ಇದು ಈಗ ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಸೀಸನ್ನಲ್ಲಿ ಈ ರೀತಿಯೂ ಮಾಡ್ಕೊಳ್ಳೋದು ತುಂಬಾ ಟೇಸ್ಟಿ. ಮಕ್ಕಳು ಯಾರು ಬಟಾಣಿ ಅದು ತಿನ್ನಲ್ಲ, ಈ ರೀತಿ ಮಾಡಿಕೊಟ್ರೆ ತಿಂತಾರೆ, ತುಂಬಾ ಟೇಸ್ಟಿಯಾಗಿರ್ತದೆ. ಮಕ್ಕಳಿಗೆ ಇದನ್ನು ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ಬೋದು ರೀ. ನೋಡಿರಿ, ಈಗ ಇದನ್ನು ಸ್ಟೀಮ್ ಮಾಡ್ಕೊಳಕ್ಕೆ ನಾನು ಆಲ್ರೆಡಿ ನೀರನ್ನು ಕೈಲಾಗಿ ಇಟ್ಟಿದ್ದೀನಿ. ಅಥವಾ ನೀವು ಇಡ್ಲಿ ಪಾತ್ರೆ ಒಳಗೆ ದೊಡ್ಡ ಡೋಕ್ಲಾ ಪ್ಲೇಟ್ನಲ್ಲಿ ಇಟ್ಟರು ಸ್ಟೀಮ್ ಮಾಡ್ಕೊಬೋದು ರೀ. ನಾನು ಒಂದು ಚಾಣಿಯನ್ನು ಇಟ್ಕೋತಾ ಇದ್ದೀನಿ, ಇದರಲ್ಲಿ ಆ ಬಟ್ಲುಗಳನ್ನ ಇಡ್ತೀನಿ ರೀ. ನೋಡಿ, ಇದನ್ನು ಮುಚ್ಚಿ ಹೈ ಫ್ಲೇಮಲ್ಲೇ ಹತ್ತು ನಿಮಿಷ ಸ್ಟೀಮ್ ಮಾಡ್ತೀನಿ ರೀ. ನೋಡಿ, ಹತ್ತು ನಿಮಿಷ ಆದಮೇಲೆ ಸ್ಟೀಮ್ ಆದಮೇಲೆ ನೋಡಿ ಕಲರನ್ನು ಚೇಂಜ್ ಆಗಿದೆ. ಕಲರ್ನು ತುಂಬಾ ಚೆನ್ನಾಗಿ ಬಂದದ. ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ನಾನು ಟೂತ್ ಪಿಕ್ಲೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲ ಹಿಟ್ಟು ಚೆನ್ನಾಗಿ ಬೇಯ್ದದ, ಯಾವುದೇ ರೀತಿ ಹಸಿ ಹಿಟ್ಟು ಇಲ್ಲ. ನೀವು ಚಾಕುಲೇನು ಚೆಕ್ ಮಾಡಿ ನೋಡ್ಬೋದು ರೀ. ಈಗ ಒಂದು ಸ್ವಲ್ಪ ಆರ್ಲಿರಿ, ಆರಿದ್ಮೇಲೆ ತೆಗೆದು ತೋರಿಸ್ತೀನಿ ರೀ ನಾನು ನಿಮಗೆ. ನೋಡಿರಿ, ಸ್ವಲ್ಪ ಬಿಸಿ ಅದಾವ್ರಿ ಇವು. ನೋಡಿ, ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ಹಚ್ಚೋದ್ರಿಂದ ಅವು ಅಂಟೋದೂ ಇಲ್ಲ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವ್ರಿ.
ನೋಡಿ, ತುಂಬಾ ಸಾಫ್ಟ್ ಇರ್ತಾವೆ ರೀ. ಮತ್ತು ಇಲ್ಲಿ ಆ ಹಿಟ್ಟಿನಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿರ್ತೀವಲ್ಲ ರೀ, ಇವು ಆರದ ಮೇಲೂ ಡ್ರೈ ಆಗಲ್ಲ ರೀ. ಈ ರೀತಿ ಸಾಫ್ಟಾಗಿ ಉಳಿತಾವ ಅಂತೇಳಿ ಒಂದು ಸ್ಪೂನ್ ಆಗಷ್ಟು ಎಣ್ಣೆನೂ ಹಾಕ್ಬೇಕು ರೀ. ನೋಡಿ, ಎಲ್ಲವನ್ನು ತೆಗೆದು ನೋಡಿ ತೋರಿಸ್ತೀನಿ. ಎಲ್ಲನೂ ತುಂಬಾ ಚೆನ್ನಾಗಿ ಇಷ್ಟೇ ಚೆನ್ನಾಗಿ ಬಂದವ್ರಿ, ಎಷ್ಟು ಈಸಿಲಿ ಬಂದಾವ. ಇಲ್ಲ ಬಟ್ಲಲ್ಲಿ ಬೇಡ ಅಂದ್ರೆ ನೀವು ಇಡ್ಲಿ ಪ್ಲೇಟ್ನಲ್ಲೇ ಹಾಕೋರಿ. ನೋಡಿ, ಒಗ್ಗರಣೆ ಇರೋದ್ರಿಂದ ಇವು ಬಿಸಿ ಬಿಸಿ ಹೀಗೇನೂ ತಿನ್ಬೋದು ರೀ, ತುಂಬಾ ಟೇಸ್ಟಿಯಾಗಿರ್ತಾವೆ. ನೋಡಿ ಎಷ್ಟು ಚೆನ್ನಾಗಿ ಬಂದವ್ರಿ. ನೋಡಿ, ಬಿಸಿ ಬಿಸಿ ಆಗಿರುವಂಥ ಹಸಿ ಬಟಾಣಿ ಹಾಕಿರುವ ರವೆ ಇಡ್ಲಿ ಅಂತಲೂ ಕರಿಬೋದು ರೀ ನೀವು. ಇದನ್ನು ಮುರಿದೂ ತೋರಿಸ್ತೀನಿ ನೋಡಿರಿ. ನೋಡಿ, ಆ ಕ್ಯಾರೆಟು ಒಗ್ಗರಣೆ ಇರೋದ್ರಿಂದ ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ಇವು ಬಿಸಿ ಬಿಸಿ ಹೀಗೇನೋ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಅಥವಾ ಈರುಳ್ಳಿ ಟೊಮೆಟೊ ಚಟ್ನಿ ಜೊತೆನೂ ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್.